ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ದೇವರ ಪೂಜೆಯ ಅನಂತರ ದೇವರಿಗೆ ಧೂಪವನ್ನು ತೋರಿಸುವ ಸಂಪ್ರದಾಯ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಧೂಪ ದೀಪವಿಲ್ಲದೆ ಪೂಜೆ ಅಪೂರ್ಣ. ಪ್ರತಿ ಪೂಜೆಯ ಆರಂಭದಲ್ಲಿಯೂ ನಾವು ದೀಪವನ್ನು ಬೆಳಗಿಸಿದಂತೆಯೇ ಆರತಿಯ ವೇಳೆ ಧೂಪವನ್ನು ಹಚ್ಚುತ್ತೇವೆ. ದೇವರಿಗೆ ಸುಗಂಧಿತ ಧೂಪವನ್ನು ತೋರಿಸಿದರೆ ದೇವರು ಪ್ರಸನ್ನರಾಗುತ್ತಾರೆ. ದೇವರ ಪೂಜೆಯಲ್ಲಿ ಬಳಸಲಾಗುವಂತಹ ಪುಷ್ಪ, ದೀಪ, ಧೂಪ, ನೈವೇದ್ಯ ಹಾಗೂ ಗಂಧ ಈ ಐದು ದ್ರವ್ಯಗಳನ್ನು ಪಂಚೋಪಚಾರಗಳು ಎಂದು ಕರೆಯಲಾಗುತ್ತದೆ. ಈ ಐದು ದ್ರವ್ಯಗಳು ಪಂಚಭೂತಗಳ ಒಂದೊಂದು ಅಂಶಗಳನ್ನು ಪ್ರತಿನಿಧಿಸುತ್ತವೆ. ದೇವರಿಗೆ ಅರ್ಪಿಸಲಾಗುವ ಪುಷ್ಪ ಪಂಚಭೂತಗಳಲ್ಲಿ ಒಂದಾದ ಆಕಾಶವನ್ನು, ಧೂಪ ಗಾಳಿಯನ್ನು, ದೀಪ ಅಗ್ನಿಯನ್ನು, ನೈವೇದ್ಯ ನೀರನ್ನು ಮತ್ತು ಗಂಧ ಭೂಮಿಯನ್ನು ಪ್ರತಿನಿಧಿಸುತ್ತವೆ. ಈ ಐದು ದ್ರವ್ಯಗಳನ್ನು ಉಪಯೋಗಿಸಿಕೊಂಡು ಮಾಡಿದಂತಹ ಪೂಜೆ ಬಹಳ ಅರ್ಥಪೂರ್ಣವಾಗಿದ್ದು ವಿಶೇಷವಾದ ಫಲಿತಾಂಶಗಳನ್ನು ನೀಡುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ದೇವರ ಪೂಜೆಯಲ್ಲಿ ಧೂಪದ ಮಹತ್ವವೇನು, ಮನೆಯಲ್ಲಿ ಧೂಪವನ್ನು ಹಾಕಿದರೆ ಆಗುವಂತಹ ಬದಲಾವಣೆಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಧೂಪದ್ರವ್ಯದ ಆಧ್ಯಾತ್ಮಿಕ ಮಹತ್ವ. ಮಂಗಳಕರ ಆಚರಣೆಗಳನ್ನು ನಡೆಸುವಾಗ ಸುತ್ತಮುತ್ತಲಿನ ಪರಿಸರ ಮತ್ತು ವಾತಾವರಣ ಸುವಾಸನೆಯಿಂದ ಕೂಡಿರುವಂತೆ ನೋಡಿಕೊಳ್ಳಬೇಕು. ಹಾಗಾಗಿಯೇ ಪೂಜೆಯ ಸಮಯದಲ್ಲಿ ಧೂಪವನ್ನು ಹಚ್ಚಿದಾಗ ಗಾಳಿಯಲ್ಲಿ ಅಹಿತಕರ ವಾಸನೆ ಇಲ್ಲದಾಗುತ್ತದೆ. ಧೂಪವನ್ನು ಮನೆಯಲ್ಲಿ ಉರಿಸಿದಾಗ ದೇಗುಲಗಳಲ್ಲಿ ಇರುವಂತಹ ಸಾತ್ವಿಕ ವಾತಾವರಣ ಮನೆಯಲ್ಲೂ ಸಹ ನಿರ್ಮಾಣವಾಗುತ್ತದೆ. ದೇವರ ಪೂಜೆಯ ನಂತರ ಧೂಪವನ್ನು ಉರಿಸುವುದರಿಂದ ದೇವರ ಪೂಜೆಯಿಂದ ಉಂಟಾದಂತಹ ಸಾತ್ವಿಕ ವಾತಾವರಣ ಹೆಚ್ಚು ಸಮಯದವರೆಗೂ ಉಳಿದುಕೊಳ್ಳುತ್ತದೆ. ಪರಿಮಳಯುಕ್ತವಾದ ಅನೇಕ ಧೂಪಗಳು ಮಾರುಕಟ್ಟೆಯಲ್ಲಿ ಲಭಿಸುತ್ತವೆ. ಅವಷ್ಟೇ ಮಾತ್ರವಲ್ಲದೆ ಬಳಸಿದ ಹೂಗಳನ್ನೇ ಉಪಯೋಗಿಸಿಕೊಂಡು ಮನೆಗಳಲ್ಲಿಯೇ ನಾವು ಉತ್ತಮವಾದ ಧೂಪವನ್ನು ತಯಾರಿಸಬಹುದು. ಧೂಪವನ್ನು ನೈಸರ್ಗಿಕ ವಸ್ತುಗಳಾದ ಗಿಡಮೂಲಿಕೆಗಳು, ಹಸುವಿನ ಸೆಗಣಿ, ಹೂಗಳು ಇತ್ಯಾದಿ ನೈಸರ್ಗಿಕ ಪದಾರ್ಥಗಳಿಂದಲೇ ಮಾಡಲಾಗಿರುತ್ತದೆ. ಧೂಪದ್ರವ್ಯಗಳಲ್ಲಿ ನೈಸರ್ಗಿಕ ಗಿಡಮೂಲಿಕೆಗಳನ್ನು ಸಹ ಬಳಸಲಾಗಿರುತ್ತದೆ. ಹಾಗಾಗಿಯೇ ಧೂಪದ ಹೊಗೆ ಗಾಳಿಯನ್ನು ಶುದ್ಧೀಕರಿಸುತ್ತದೆ. ಮನೆಯಲ್ಲಿ ಪ್ರತಿನಿತ್ಯವೂ ಧೂಪವನ್ನು ಉರಿಸುವುದರಿಂದ ಪರಿಸರದಲ್ಲಿರುವಂತಹ ಸೂಕ್ಷ್ಮ ಕೆಟ್ಟ ಜೀವಿಗಳೆಲ್ಲ ನಾಶವಾಗಿ ಬಿಡುತ್ತವೆ. ಧೂಪವನ್ನು ಸುಡುವಾಗ ಹೊರಬರುವಂತಹ ಹೊಗೆಯಿಂದ ಕೀಟಗಳು ಹಾಗೂ ಪತಂಗಗಳು ಮನೆಯಿಂದ ಹೊರಗೆ ಓಡುತ್ತವೆ.
ದೇವರ ಕೋಣೆಯಲ್ಲಿ ದೇವರ ಸಮೀಪ ಹಾಗೂ ದೇವರಿಗೆ ಬಳಸುವಂತಹ ಹೂಗಳಲ್ಲಿ ಇದ್ದಿರಬಹುದಾದಂತಹ ಕ್ರಿಮಿಕೀಟ ಹುಳುಗಳನ್ನು ಸಹ ಧೂಪದ ಹೊಗೆ ದೂರ ಮಾಡುತ್ತವೆ. ಮನೆ ಅಥವಾ ಕಚೇರಿಯಲ್ಲಿ ನಕಾರಾತ್ಮಕ ಶಕ್ತಿ ಇದ್ದರೆ ಅಥವಾ ಮನೆಗಳಲ್ಲಿ ವಾಸ್ತುದೋಷವಿದ್ದರೆ ಅವನ್ನೆಲ್ಲ ಧೂಪದ್ರವ್ಯ ನಿವಾರಿಸಿಬಿಡುತ್ತದೆ. ವಿಶೇಷವಾಗಿ ದುರ್ಗಾದೇವಿಯ ಆರಾಧನೆಯಲ್ಲಿ ಧೂಪವನ್ನು ಕಡ್ಡಾಯವಾಗಿ ಬಳಸಬೇಕು. ಧೂಪ ಕೇವಲ ದುರ್ಗಾದೇವಿಗೆ ಮಾತ್ರವಲ್ಲ, ಶನೈಶ್ಚರರಿಗೂ ತುಂಬ ಪ್ರಿಯವಾದದ್ದು. ಸೂರ್ಯನ ಪುತ್ರರಾದ ಶನೈಶ್ಚರರು ಧೂಪದ ಹೊಗೆಯಿಂದ ಬಹುಬೇಗನೆ ಸಂತುಷ್ಟರಾಗುತ್ತಾರೆ. ಹಾಗಾಗಿಯೇ ಶನಿ ದೋಷದಿಂದ ಮುಕ್ತಿಯನ್ನು ಹೊಂದಲು ಶನಿವಾರಗಳಂದು ಶನೈಶ್ಚರರ ಮುಂದೆ ಧೂಪವನ್ನು ಬೆಳಗಿಸಬೇಕು. ಮನೆಯಲ್ಲಿ ಧೂಪವನ್ನು ಹಚ್ಚುವುದರಿಂದ ಮನೆಯ ಸದಸ್ಯರ ಮನಸ್ಸು ಶಾಂತಿಯನ್ನು ಪಡೆದುಕೊಳ್ಳುತ್ತದೆ. ಶಾಂತ ಮನಸ್ಸಿನಿಂದ ಮಾಡುವ ಪ್ರಾರ್ಥನೆಯು ಒಳ್ಳೆಯ ಫಲಿತಾಂಶಗಳನ್ನು ನೀಡುತ್ತದೆ. ಧೂಪ ಮನೆಯ ಸದಸ್ಯರ ರೋಗ ಹಾಗೂ ಶೋಕಗಳನ್ನು ನಿವಾರಿಸುವುದು ಮಾತ್ರವಲ್ಲದೆ ಗ್ರಹಗಳ ಬದಲಾವಣೆಯಿಂದ ಉಂಟಾಗುವ ಸಮಸ್ಯೆಗಳಿಂದಲೂ ಪರಿಹಾರವನ್ನು ನೀಡುತ್ತದೆ. ಸಂಧ್ಯಾಕಾಲದಲ್ಲಿ ಮನೆಯಲ್ಲಿ ಧೂಪವನ್ನು ಹಚ್ಚುವುದರಿಂದ ನಕಾರಾತ್ಮಕ ಶಕ್ತಿಗಳೆಲ್ಲ ನಾಶವಾಗಿ ಬಿಡುತ್ತವೆ. ಧೂಪವನ್ನು ಬೆಳಗಿಸಿದಾಗ ಧೂಪವು ಸಂಪೂರ್ಣವಾಗಿ ಬೂದಿಯಾಗಿ ಆಹ್ಲಾದಕರ ಸುವಾಸನೆಯನ್ನು ಗಾಳಿಗೆ ತುಂಬುತ್ತದೆ. ಈ ಆಚರಣೆಯು ಸಮಾಜಕ್ಕಾಗಿ ತನ್ನನ್ನು ತ್ಯಾಗ ಮಾಡುವ ಮಾನವನ ಸದ್ಗುಣವನ್ನು ಸೂಚಿಸುತ್ತದೆ. ಆರೋಗ್ಯಕರ ಲಾಭಗಳು. ಮನೆ ಮಂದಿಯ ಮೂಗು ಕಟ್ಟಿಕೊಂಡರೆ, ಶೀತ ಅಥವಾ ಜ್ವರ ಇದ್ದರೆ ಧೂಪದ್ರವ್ಯವನ್ನು ಬೆಳಗಿಸಬೇಕು. ಧೂಪದ ಹೊಗೆ ರೋಗಾಣುವಿನ ವಿರುದ್ಧ ಕೆಲಸ ಮಾಡಿ ವೇಗವಾಗಿ ಎಂತಹ ಕಾಯಿಲೆಯಾದರೂ ಗುಣವಾಗಲು ಸಹಾಯ ಮಾಡುತ್ತವೆ. ಧೂಪದ್ರವ್ಯದಲ್ಲಿರುವ ಗಿಡಮೂಲಿಕೆಗಳು ನಮ್ಮ ಹೃದಯ ಹಾಗೂ ಮೆದುಳನ್ನು ಶಾಂತಗೊಳಿಸಲು ಸಹ ಸಹಾಯಕಾರಿಯಾಗಿವೆ. ಮಾನಸಿಕ ಸಮಸ್ಯೆಗಳು ಹಾಗೂ ಆಂತರಿಕ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತವೆ. ನಿದ್ರಾಹೀನತೆ ಮತ್ತು ನರಗಳ ಸಮಸ್ಯೆಗಳನ್ನು ಸಹ ಧೂಪದ ಹೊಗೆ ಹೋಗಲಾಡಿಸುತ್ತದೆ. ಧೂಪವನ್ನು ಬೆಳಗಲು ಸಹ ಕೆಲವು ನಿಯಮಗಳಿವೆ. ಧೂಪವನ್ನು ಹಚ್ಚುವ ಮೊದಲು, ಅಂದರೆ ಪೂಜೆಯನ್ನು ಮಾಡುವ ಮೊದಲು ಮನೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸಬೇಕು. ಧೂಪದ್ರವ್ಯದ ಸುವಾಸನೆ ಮನೆಯ ಪ್ರತಿಯೊಂದು ಕೋಣೆಗೂ ತಲುಪುವಂತೆ ಕೋಣೆಯ ಬಾಗಿಲುಗಳನ್ನೆಲ್ಲ ತೆಗೆದು ಇಡಬೇಕು. ಹೀಗೆ ಮಾಡುವುದರಿಂದ ಪ್ರತಿ ಕೋಣೆಯ ವಾತಾವರಣ ಸ್ವಚ್ಛವಾಗುತ್ತದೆ. ಧೂಪವನ್ನು ಅರ್ಪಿಸಿದ ನಂತರ ಅದರ ಪರಿಣಾಮ ಮನೆಯಲ್ಲಿ ಇರುವಾಗ ಯಾವುದೇ ಕರ್ಕಶ ಸಂಗೀತಗಳನ್ನು ನುಡಿಸಬಾರದು.
ಪ್ರತಿನಿತ್ಯ ಧೂಪವನ್ನು ಹಚ್ಚಲು ಸಾಧ್ಯವಾಗದೇ ಇದ್ದರೆ ಏಕಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ, ಪೌರ್ಣಿಮೆಯ ದಿನಗಳಂದು ಧೂಪವನ್ನು ಬೆಳಗಿಸಬೇಕು. ಆತ್ಮೀಯರೇ, ಪೂಜೆಯ ಸಮಯದಲ್ಲಿ ಧೂಪವನ್ನು ಬೆಳಗಿಸುವುದರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.